ಮೈಸೂರಿನಲ್ಲಿ ದಸರಾ ರಂಗು ಮನೆ ಮಾಡಿದೆ. ಹೆಜ್ಜೆ ಹೆಜ್ಜೆಗೊಂದು ಕಾರ್ಯಕ್ರಮ ನಡೀತಿದೆ. ಇವತ್ತು ಏನೆಲ್ಲ ಸಂಭ್ರಮ ಮನೆ ಮಾಡಿತ್ತು, ಬನ್ನಿ ನೋಡೋಣ. ಎಲ್ಲೆಲ್ಲೂ ಸಂಭ್ರಮ, ರಸ್ತೆ ರಸ್ತೆಯಲ್ಲೂ ಸಡಗರ. ಮೈಸೂರಿನ ದಿಕ್ಕು ದಿಕ್ಕಿನಲ್ಲೂ ದಸರಾ ರಂಗು ಮನೆ ಮಾಡಿದೆ. ಜೆಕೆ ಮೈದಾನದಲ್ಲಿನ ರೈತ ದಸರಾದಲ್ಲಿ ಬೆಳಗ್ಗೆ ಹಾಲು ಕರೆಯುವ ಸ್ಪರ್ಧೆ ನಡೆಯಿತು. ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ 15 ಹಸುಗಳು ಪಾಲ್ಗೊಂಡವು. ಮೊದಲ ಸುತ್ತಲ್ಲಿ 15ರಿಂದ 20 ಲೀಟರ್ ತನಕ ಹಾಲನ್ನ ಕರೆದ್ರು. ರಂಗಚಾರ್ಲು ಪುರಭವನದಲ್ಲಿ ದಂಪತಿಗಳ ಟಾಂಗಾ ಸವಾರಿ ನಡೆಯಿತು. ನಟ ಪ್ರಕಾಶ್ ತುಮಿನಾಡು ದಂಪತಿ ಟಾಂಗಾ ಸವಾರಿ ಉದ್ಘಾಟನೆ ಮಾಡಿದ್ರು. ಇಂದು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಅರಮನೆ ಆವರಣದಲ್ಲಿ ಕಾರ್ಯಕ್ರಮ ನಡೆಯಿತು. ಚೆಂಡೆ ಮದ್ದಳೆ ಕಂಸಾಳೆಗಳ ಸದ್ದು ಮೇಳೈಸಿತ್ತು. ದಸರಾ ಅಂಗವಾಗಿ ಬನ್ನಿಮಂಟಪ ಮೈದಾನದಲ್ಲಿ ಏರ್ ಶೋ ಆಯೋಜಿಸಲಾಗಿತ್ತು. ಸಾರಂಗ ತಂಡ ಆಕಾಶದಲ್ಲಿ ಚಿತ್ತಾರ ಮೂಡಿಸಿದ್ವು. 5 ಚಾಪರ್ಗಳ ಸಾಹಸಕ್ಕೆ ಜನರು ಬೆರಗಾದ್ರು. ಭೀಮಾ ಭೀಮಾ ದಸರಾ ಗಜಪಡೆಯಲ್ಲಿ ಎಲ್ಲರ ಕಣ್ಣು ಭೀಮನ ಮೇಲೆಯೇ ಇದೆ. ಅಭಿಮಾನಿಗಳ ಮನಗೆದ್ದಿರುವ ಭೀಮಾ ಈಗ ಅರಮನೆ ಆವರಣದಲ್ಲಿ ರಿಲ್ಯಾಕ್ಸ್ ಮೋಡ್ನಲ್ಲಿದ್ದಾನೆ. ಇನ್ನು ಪ್ರವಾಸಿಗರ ಕಿರಿಕಿರಿ ಹಿನ್ನೆಲೆಯಲ್ಲಿ ಕ್ಯಾಪ್ಟನ್ ಅಭಿಮನ್ಯುವನ್ನ ಪರದೆ ಕಟ್ಟಿ ಪ್ರತ್ಯೇಕವಾಗಿ ಇರಿಸಲಾಗಿದೆ. Bureau report, TV9.